ಚೆನ್ನಾಗಿದೆ ಸರ್, ಚೆನ್ನಾಗಿ ಮಾಡ್ತಾ ಇದ್ದಾರೆ. ಬಿಗ್ ಬಾಸ್ ಚೆನ್ನಾಗಿ ಬರ್ತಿದೆ, ತೊಂದರೆ ಇಲ್ಲ.
ಈಗ ಫಸ್ಟ್ ಕಂಟೆಸ್ಟೆಂಟ್ ಬಂದ್ಬಿಟ್ಟು ಕಾಕ್ರೋಚ್ ಸುಧಿ ಅವ್ರು ಬಂದ್ರು, ಅವ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತಣ್ಣ?
ಚೆನ್ನಾಗಿ ಆಡ್ತಿದ್ದಾರೆ. ಏನೋ ಇಂಡಸ್ಟ್ರಿಯಲ್ಲಿ ಸ್ವಲ್ಪ ಇದು ಮಾಡಬೇಕು ಅಂತ ಬಂದಿದ್ದಾರೆ, ಮಾಡಲಿ, ಇನ್ನೇನಿಲ್ಲ ಸರ್.
ಆದ್ರೆ ಅವ್ರನ್ನ ಕಾಕ್ರೋಚ್ ಸುಧಿ ಅವ್ರನ್ನ ಎಲ್ರು ಕುಡ್ಕ ಕುಡ್ಕ ಹೊರಗಡೆ ಕುಡಿತಾ ಇದ್ದ ಈ ರೀತಿ ಎಲ್ಲ ಹೇಳ್ತಾರೆ, ಏನಂತೀರಿ ನೀವು?
ಏನಿಲ್ಲ ಸರ್, ಅದೆಲ್ಲ ಸುಳ್ಳು ಅನ್ಕೊಂತೀನಿ. ಕೆಲವು ಫೇಕ್ ವಿಡಿಯೋಗಳು ಬರ್ತವೆ, ಅವೆಲ್ಲ ಸುಳ್ಳು.
ಅಲ್ಲ, ಯಾಕೆಂದ್ರೆ ತುಂಬಾ ಜನ ಮಾತಾಡ್ತಿರೋದು ಹಾಗೇನೆ, ಕುಡ್ಕರ್ನೆಲ್ಲ ಒಳಗಡೆ ತಗೊಬಂದು ತುಂಬ್ತಾರೆ ಬಿಗ್ ಬಾಸ್ ಒಳಗಡೆಗೆ ಅಂತ ಮಾತಾಡ್ತಾರೆ.
ಹೇಳೋರೇನು ಸರ್, ಹೇಳೇ ಹೇಳ್ತಾರೆ. ಚೆನ್ನಾಗಿ ಬರ್ತಿದೆ ಪ್ರೋಗ್ರಾಮು, ಇನ್ನೊಂದು ಸ್ವಲ್ಪ ಚೆನ್ನಾಗಿ ಬರಲಿ.
ಅಂದರೆ ಪ್ರತಿ ವರ್ಷಕ್ಕಿಂತ ಡಿಫ್ರೆಂಟ್ ಆಗಿದೆಯಾ?
ಹಾಂ, ಡಿಫ್ರೆಂಟ್ ಇದೆ ಸರ್.
ಓಕೆ, ಆಲ್ರೆಡಿ ಈಗ ಒಬ್ಬರನ್ನ ಹೊರಗಾಕ್ಬಿಟ್ರು, ರಕ್ಷಿತಾ ಅಂತ ಹೇಳ್ಬಿಟ್ಟು.
ಹಾಂ,
ಒಂದೇ ದಿನಕ್ಕೆ ಹೊರಗಾಕಿದ್ದು ಸರಿನಾ ಅಂತ?
ಅದೇ ಸರಿ ಅನ್ಸಲ್ಲ, ಇನ್ನೊಂದು ಸ್ವಲ್ಪ ಟೈಮ್ ಕೊಡಬೇಕಾಯಿತು, ಕೊಡಬೇಕಿತ್ತು.
ಒಂದು ವಾರನಾದ್ರೂ ಕೊಡ್ಬೇಕಿತ್ತು ಅಂತ. ಹಾಂ, ನಿಮ್ಗೆ ಯಾರು ಇಷ್ಟ ಆಗ್ತಾರೆ?
ನಮಗೆ ಸುದಿ.
ಸುದೀನೇನಾ? ಸಾಕು. ಮಲ್ಲಮ್ಮ ಬಂದಿದಾರಲ್ಲ, ಓಕೆ, ಅವ್ರ ಬಗ್ಗೆ ಏನು ಹೇಳ್ತೀರಾ?
ಹಾಂ, ಮಲ್ಲಮ್ಮ ಬಂದಿದೆ. ಅವ್ರು ಪರವಾಗಿಲ್ಲ, ಚೆನ್ನಾಗಿ ಮಾಡ್ತಾರೆ ಅನ್ನಿಸ್ತಾ ಇದೆ ಮುಂದಕ್ಕೆ.
ಆದ್ರೆ ಮಲ್ಲಮ್ಮನೆಲ್ಲ ದಡ್ಡಿ ಅಂತಾರಲ್ಲಣ್ಣ, ಏನೋ ಗೊತ್ತಾಗಲ್ಲ ಅಂತಾರಲ್ಲಣ್ಣ.
ಏ ಇಲ್ಲ, ಎಲ್ಲ ಗೊತ್ತಿದೆ ಅವ್ರಿಗೆಲ್ಲ, ಅನುಭವ ಐತೆ.
ಅಲ್ಲ, ಯಾಕೆಂದ್ರೆ ರಾತ್ರಿ ಕಿಚ್ಚ ಸುದೀಪ್ ಅವರು ಒಂದ್ ಗೀಟ್ ಹಾಕ್ಬಿಟ್ಟು ಗೀಟ್ ಮೇಲೆ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಮಲ್ಲಮ್ಮ ಮಲ್ಲಮ್ಮ ಅಂತ ಕೂಗಿದ್ರು ಆ ಅಮ್ಮ ದಡ್ಡಿ ತರ ಎಲ್ಲಿ ಆ ಕಡೆ ಈ ಕಡೆ ಎಲ್ಲ ನೋಡ್ತಾ ಇದ್ಲು.
ಹಾಂ ಹಾಂ ಹಾಂ, ಸ್ವಲ್ಪ ಇದಿರ್ಬೇಕಷ್ಟೇ, ಹೋಗ್ತಾ ಹೋಗ್ತಾ ಸರಿ ಹೋಗ್ತಾರೆ ಸರ್.
ಸರ್ ಹೋಗ್ತೀರಾ ಅಂತ ಒಟ್ಟು ಹಳ್ಳಿಯವ್ರಿಗೆ ನೀವು ಸಪೋರ್ಟ್ ಮಾಡ್ತೀರಿ.
ಹಾಂ ಹಾಂ, ಹೌದು ಹೌದು ಸರ್.
ಓಕೆ ಅಣ್ಣ, thanks sir.
Thanks.